Hi friends, welcome back to my YouTube channel Sinchana Hassan Kannada vlogs. ನಾನು ಸಿಂಚನ. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ರೆ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬಂದೆ. ಸೊ ಇವತ್ತು ವೋಟ್ ಹಾಕೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ಇಷ್ಟೊಂದು ಕಷ್ಟಪಟ್ಕೊಂಡು ವೋಟ್ ಹಾಕಕ್ಕೆ ಹೋಗೋದು ರಿಸ್ಕೇ, ಬಟ್ ಏನು ಮಾಡೋದು, ರೈಟ್ ಟು ವೋಟ್ ಅಂತ. ಮತ ಚಲಾಯಿಸುವುದು ನಮ್ಮ ಹಕ್ಕು. ಸೊ ಅದನ್ನು ನಾವು ಮಿಸ್ ಮಾಡಬಾರ್ದು ಅಂತ ಹೇಳಿ ಹೊರಟಿದ್ದೀವಿ. ಗವಿಯಲ್ಲಿದ್ದಾನೆ. ಟೈಮ್ ಬಂದು 2:30. ಬಿಸಿಲಲ್ಲಿ ಹೋಗೋಕ್ಕೆ ಬೇಜಾರು. ಸೊ ಹೊರಟ್ವಿ. ಹಂಗೆ ಸಿಕ್ಕಾಪಟ್ಟೆ ಬಿಸಿಲಿದೆ, ಹೋಗೋಕ್ಕೆ ಬೇಜಾರಾಗ್ತಿದೆ. ಸೊ ಫೇಸ್ಗೆಲ್ಲ ಸನ್ಸ್ಕ್ರೀನ್ ಹಚ್ಕೊಂಡು ಹೊರಟಿದ್ದೀನಿ. ಸೊ ಸ್ವೆಟರ್ನು ಕೂಡ ಹಾಕೊಂಡಿದ್ದೀನಿ. ಬಿಸಿಲು ಸಿಕ್ಕಾಪಟ್ಟೆ, ಬೈಕಲ್ಲಿ ಹೋಗ್ತಾ ಇರೋ ಕಾರಣ. ಸೊ ಅಲ್ಲಿ ನಾನು ಹೋಗಿ ವಿಡಿಯೋನ ಮಾಡ್ತೀನಿ. ಇಲ್ಲಿ ವಿಡಿಯೋನ ಎಂಡ್ ಮಾಡಿ ಎಂಡ್ ಮಾಡ್ತೀನಿ. ಇವಳನ್ನ ಬರಬೇಡ ಅಂತ ಹೇಳಿದ್ರೆ ಕೇಳ್ದೆ ಹಠ ಮಾಡ್ಕೊಂಡು ಅಳ್ಕೊಂಬರ್ತಿದ್ದಾಳೆ. ಎಲ್ಲ ಬಿಟ್ಟು ಹೋಗೋಣ ಅಂತ ಹೇಳಿ ಐಡಿಯಾ ಇತ್ತು. ಸೊ ಫೈನಲಿ ಹೊರಟಿದ್ದೀವಿ, ನೋಡೋಣ. 2:30, ಸಿಕ್ಕಾಪಟ್ಟೆ ಮಧ್ಯಾಹ್ನದ ಬಿಸಿಲು. ಗವಿ ಬೇರೆ ಬನ್ನಿ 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 ಅಂತ ಕರೀತಿದ್ದಾನೆ.
ಸೊ 4 ಗಂಟೆ ಏನೋ ಆಗಿತ್ತು ಅನಿಸುತ್ತೆ, ಅಷ್ಟರೊಳಗಡೆ ಊರಿಗೆ ಬಂದ್ವಿ. ಬಿಸಿಲಿತ್ತು, ಅದಕ್ಕೆ ನೋಡಿ ಮುಖ ಎಲ್ಲ ಹೆಂಗಾಗ್ಬಿಟ್ಟಿದೆ ಬಿಸಿಲಲ್ಲಿ, ಸಿಕ್ಕಾಪಟ್ಟೆ ಬಿಸಿಲು. ಸೊ ವೋಟ್ ಹಾಕಿ ಬರೋಣ ಅಂತ ಹೇಳಿ, ಅಂದರೆ ವೋಟಿಂಗ್ ಇರೋದು ನಮ್ಮೂರಲ್ಲಲ್ಲ, ಪಕ್ಕದೂರಲ್ಲಿ. ಯಾಕಂದರೆ ನಮ್ಮೂರಲ್ಲಿ ಸ್ವಲ್ಪ ಮೆಂಬರ್ಸ್ಗಳು ಕಡಿಮೆ ಇದ್ದಾರೆ ಅಂತ ಹೇಳಿ ಪಕ್ಕದೂರಿಗೆ ವೋಟಿಂಗ್ ಬೂತ್ನ ಇಟ್ಟಿದ್ದಾರೆ. ಸೊ ಅಲ್ಲಿಗೆ ಹೋದ್ವಿ. ಅಲ್ಲಿ ಹೋಗಬೇಕಾದ್ರೆ ಸ್ವಲ್ಪ ಜನ ಅದೇ ಅಲ್ಲಿಗೆ ಓಟ್ ಹಾಕಿ ಇಲ್ಲಿಗೆ ಓಟ್ ಹಾಕಿ ಅಂತ ಹೇಳ್ತಾನೆ ಇರ್ತಾರಲ್ವ. ಸೊ ಒಂದು ಸ್ಕೂಲ್ ಹತ್ರ ನೋಡಿ ಎಷ್ಟು ರಶ್ ಇದೆ. ನಾವು 4 ಗಂಟೆಗೆ ಹೋದರೆ ರಶ್ ಇರೋದಿಲ್ಲ ಅಂತ ಅಂದ್ಕೊಂಡ್ರೆ ಸಿಕ್ಕಾಪಟ್ಟೆ ಕ್ಯೂ ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ರು, ರಶ್ ಇದ್ದರು. ಮತ್ತು ಇನ್ನೊಂದೇನೆಂದರೆ ಒಳಗಡೆಗೆ ಫೋನು ಅಲೋ ಇರಲಿಲ್ಲ. ಸೊ ನಮ್ಮ ಗವಿನಂತೂ ಹಿಡಿಯೋದು ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು ಅಲ್ಲಿ. ನೀರು ಕುಡಿತೀನಿ ಅನ್ನೋನು, ನೀರನ್ನ ಕುಡಿಸ್ದೆ, ಅಲ್ಲೇ ಇಟ್ಟಿದ್ರು. ಸೊ ಆಮೇಲೆ ಏನು ಮಾಡೋದು, ನಲ್ಲಿನ ಆನ್ ಮಾಡಿ ಬಿಟ್ಬಿಡೋನು. ಇಲ್ಲಿ ಸೇಮ್ ನಮ್ಮ ಮನೇಲಿ ಹೇಗೆ ಮಾಡ್ತಾನೆ ಅಲ್ಲೂ ಹಾಗೆ ಮಾಡ್ತಾಯಿದ್ದ. ಸೊ ಅವನ್ನ ಮೇಂಟೈನ್ ಮಾಡೋದು ಕಷ್ಟ ಆಯಿತು. ಸೊ ನಾನಲ್ಲಿ ಅಲ್ಲಿ ಪೊಲೀಸ್ ಇದ್ರಲ್ಲ, ಅವ್ರಿಗೆ ಹೇಳಿಬಿಟ್ಟು ಪಾಪುನ ಇಟ್ಕೊಳ್ಳೋಕ್ಕಾಗೋದಿಲ್ಲ, ನಾವು ಹೋಗ್ತೀವಿ ಅಂತ ಹೇಳಿ ಹೋಗಿ ವೋಟ್ ಹಾಕ್ಬಿಟ್ಟು ಬಂದ್ವಿ. ಸೊ ರೈಟ್ ಟು ವೋಟ್ ಅಂತ ನಮ್ಮ ಹಕ್ಕು ಅದು, ವೋಟ್ ಹಾಕೋದು ನಮ್ಮ ಹಕ್ಕು, ನಾವು ಯಾಕೆ ಕಳ್ಕೊಬೇಕು. ನನಗೂ ಹೋಗೋಕೆ ಇಷ್ಟ ಇರಲಿಲ್ಲ. ನಾನು ಹರಿಗೆ ಹೇಳ್ದೆ ಬರೋದಿಲ್ಲ ಅಂತ. ಅವ್ರು ಇರಲಿ ಏನೋ ಇವಾಗೆಲ್ಲ ಏನೋ ಅಕೌಂಟಲ್ಲಿ 350 ರುಪೀಸ್ ಕಟ್ ಮಾಡಿಬಿಡ್ತಾರೆ ಹಂಗೆ ಹಿಂಗೆ ಅಂತ ಹರಿ ನನ್ನ ಹೇಳಿದ್ರು. ಅದಕ್ಕೆ ಹೋದೆ. ತುಂಬ ರಿಸ್ಕ್ ಮಾಡ್ಕೊಂಡು ಊರಿಗೆ ಹೋಗಿ ವೋಟ್ ಹಾಕೋವಂಥದ್ದು ಏನು ಅಂತ ಬೇಜಾರು ನನಗೆ ಅಷ್ಟೇ. ಯಾಕಂದರೆ ಅವ್ರು ಗೆದ್ದು ಅವ್ರು ಇದು ಮಾಡ್ತಾರೆ, ನಮಗೇನು ಕೊಡೋಕ್ಕೆ ಬರೋದಿಲ್ಲ. ಸೊ ಏನು ಒಂದೊಂದು ಓಟಿಂದ ಏನು ಇದಾಗೋದಿಲ್ಲ ಅಂತ ನಾನು ಹರಿಗೆ ಹೇಳ್ತಾಯಿದ್ದೆ. ಅವರು ಇಲ್ಲ ಹಂಗೆ ಹಿಂಗೆ ಓಟ್ ಹಾಕಬೇಕು ಅಂತ ಹೇಳಿ ನನ್ನ ಕರ್ಕೊಂಡು ಹೋದರು.
ಸೊ ಓಟೆಲ್ಲ ಹಾಕ್ಬಿಟ್ಟು ಮನೆಗೆ ಬಂದ್ವಿ. ಮನೆಗೆ ಬಂದಾಗ 5:30 ಏನೋ ಆಗಿತ್ತು. ಅಂದರೆ ಹರಿಯವರಮ್ಮ ಅಂದರೆ ನಮ್ಮ ಅತ್ತೆಗೆ ಹುಷಾರಿರಲಿಲ್ಲ ಅಂತ ಹೇಳಿಬಿಟ್ಟು ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ರು ಅವರು. ಅಂದರೆ 5:30 ಆಗಿತ್ತು. ಎಲೆಕ್ಷನ್ ದಿನ ಅಲ್ವಾ, ಹಾಸ್ಪಿಟಲಲ್ಲೂ ಕೂಡ ಡಾಕ್ಟರ್ ಇರಲಿಲ್ಲ ಅಂತ ಹೇಳಿ ಅವರು ಹಾಗೆ ವಾಪಸ್ ಮನೆಗೆ ಕರ್ಕೊಂಬಂದರು. ಜಸ್ಟ್ ಮೆಡಿಕಲಲ್ಲಿ ಮಾತ್ರೆ ತಗೊಟ್ರು. ಅಲ್ಲಿ ನೋವಾಗಿತ್ತು ಅಂತ ಹೇಳಿ ಮಾತ್ರೆನ ತಂದು ಕೊಟ್ಟು ಮನೆಗೆ ಕರ್ಕೊಂಬಂದರು. ಸೊ 4 ಗಂಟೆ 5 ಗಂಟೆ ಆದ್ರೂ ಇನ್ನೂ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿತ್ತು.
ಜಸ್ಟು ಹೋಟ್ ಹಾಕಿ ಬಂದು ಇಲ್ಲಿ ಕುತ್ಕೊಂಡಿದ್ದೀವಿ. ಕಾಣಿಸ್ತಾ ಇದೆಯಾ? ನೇಲ್ ಪಾಲಿಶ್ ಹಾಕಿದೆ ಎಲ್ಲ ಕಾಣಿಸ್ತಾ ಇಲ್ಲ. ರೈಟ್ ಟು ವೋಟ್ ಅಂತ. ಪಾಪು ಬರೀ ಕೀಟ್ಲೆ ಗವಿದು ನೋಡಿ, ಇಲ್ಲಿ ಹುಟ್ಟು ಕೀಟ್ಲೆ ಮಾಡ್ತಾನೆ.
ಏನು ಕೊಟ್ರು?
ನಾನೇ ಕೇಳ್ದೆ ಅಲ್ಲಿ ಬೀಗ ಹಾಕೋಣ ಅಂತ. ಸೊ ಜಸ್ಟ್ ಬಂದು ಕುತ್ಕೊಂಡೆ, ಓಟ್ ಹಾಕ್ಬಿಟ್ಟು ಬಂದೆ. ರಶ್ ಇತ್ತು ಈ ಸಂಜೆ ಹೊತ್ತಲ್ಲೇ, ಸಿಕ್ಕಾಪಟ್ಟೆ ರಶ್ ಇರ್ತಾರೆ. ಸೊ ಫೈನಲಿ ಸುಮ್ಮನೆ ಕುತ್ಕೊಂಡಿದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲು, ತಲೆ ಬೇರೆ ನೋವ್ತಾ ಇದೆ. ಸೊ ಹೊರಗಡೆ ಹೋಗೋಣ ಅಂತ ಅಂದರೆ ಬಿಸಿಲಿದೆ, ನೋಡೋಣ. ಪಾಪು ಗವಿ.
ಇದು ನಮ್ಮ ಮನೆ ಮುಂದೆ ಇದು ಸೀತಾಫಲ ಗಿಡ. ಅದು ಹೇಗೆ ಬಿದ್ದು ಹುಟ್ಬಿಟ್ಟಿತ್ತು, ನಾವೇ ತಂದು ಹಾಕಿರೋ ಅಂತಲ್ಲ. ಇದು 2 ಗಿಡ ಬಿದ್ದು ಹುಟ್ಟಿದ್ದು. ಎಷ್ಟು ಚೆನ್ನಾಗಿ ಹಣ್ಣುಗಳು ಬಿಡುತ್ತೆ ಅಂದರೆ ಸಿಕ್ಕಾಪಟ್ಟೆ ಹಣ್ಣು ಬಿಡುತ್ತೆ. ನನಗೊಂಥರ ಬೇಜಾರಾಗುತ್ತೆ ಇದೆಲ್ಲ ನೋಡಿದ್ರೆ. ಇದನ್ನೆಲ್ಲನೂ ನಾನು ಬಿಟ್ಬಿಟ್ಟು ಹೋಗ್ಬಿಟ್ನಲ್ಲ ಸಿಟಿಗೆ. ಸಿಟೀಲಂದರೆ ನಿಮ್ಗೆ ಗೊತ್ತು, ಓನರ್ಗಳು ಸ್ವಲ್ಪ ಸ್ಟ್ರಿಕ್ಟ್ ಇರ್ತಾರೆ, ಅಂದರೆ ಅವ್ರು ಹೇಳ್ದಂಗೆ ಕೇಳಬೇಕು ಆ ಥರ. ಸೊ ಬೇಜಾರಾಗುತ್ತೆ ಇವೆಲ್ಲ ನೋಡಿದ್ರೆ. ಈ ಕಡೆ ಇರೋದು ನಮ್ಮ ಮನೆ, ಆ ಕಡೆ ಇರೋದು ಅತ್ತೆ ಮನೆ. ಅಂದರೆ ಅದು ನಾವೇ ಕಟ್ಟಿಸ್ಕೊಟ್ಟಿರೋದು ಅವ್ರಿಗೆ. ಅವ್ರು ಯಾರ ಜೊತೆ, 3 ಜನ ಗಂಡು ಮಕ್ಕಳು ಯಾರ ಜೊತೆನೂ ಇರಲ್ಲ ಅನ್ನೋ ಒಂದು ಕಾರಣಕ್ಕೆ ಬೇರೆಯೇ ಅವ್ರಿಗೆ ಕಟ್ಟಿಸ್ಕೊಟ್ರು. ಸೊ ನಾವು ನಮ್ಮ ಮನೇನ ಬೀಗ ಹಾಕ್ಕೊಂಡು ಹೋಗಿದ್ದೀವಿ. ಬೇಜಾರಾಗುತ್ತೆ, ಏನು ಮಾಡ್ತೀರಾ. ಕೆಲವೊಂದು ಸಲ ಈ ಅಣ್ಣ ತಮ್ಮದಿರು ಊಟದಾಗ ಅಣ್ಣ ತಮ್ಮದಿರು ಬೆಳೀತಾ ಬೆಳೀತಾ ದಾಯಾದಿಗಳು ಅಂತಾರಲ್ಲ, ಹಂಗೆ ಆಗ್ಬಿಡ್ತಾರೆ, ಏನೂ ಮಾಡೋಂಗಿಲ್ಲ. ಸೊ ಅವ್ರದ್ದು ಸ್ವಲ್ಪ ಪ್ರಾಬ್ಲಮ್ಮು, ಕಿರಿಕಿರಿ. ಹಾಗಾಗಿ ನಾವು ಊರನ್ನ ಬಿಟ್ಟು ಬರೋಕ್ಕೆ ಮೇನ್ ಕಾರಣನೇ ಅವರು, ಹರಿಯವರ ಅಣ್ಣ ತಮ್ಮದಿರು ಮತ್ತು ಅವ್ರ ಹೆಂಡ್ತೀರು ಇದ್ದಾರಲ್ಲ ಅವರೇನೆ. ಸೊ ಈ ವಿಡಿಯೋನ ನಾನು ಹೇಳ್ಕೊಬಾರ್ದು ವಿಡಿಯೋದಲ್ಲಿ ಅದೆಲ್ಲ ನಮ್ಮ ಪರ್ಸ್ನಲ್ ವಿಷಯಗಳನ್ನ. ಸೊ ಏನೋ ಒಂಥರ ಒಂದೊಂದು ಸಲ ನಂಗೊಂದು ಸ್ವಲ್ಪ ಬೇಜಾರಾಗುತ್ತೆ, ಈ ಥರ ಮಾಡಿಬಿಟ್ರಲ್ಲ, ನಾವು 2 ಜನ ಮಕ್ಕಳು ಕಟ್ಕೊಂಡು ಮನೆ ಬಾಡಿಗೆ ಕಟ್ಕೊಂಡು ನಮಗೆ ಎಷ್ಟು ಕಷ್ಟ ಆಗಿದೆ ಜೀವನ ಅಂತ ನಮಗೆ ಗೊತ್ತು, ಬಟ್ ಅವ್ರಿಗೆ ಗೊತ್ತಿಲ್ಲ. ಇದ್ದಾಗ ಜಗಳ ಮಾಡಿಬಿಡ್ತಾರೆ, ಕಳಿಸ್ಬಿಡ್ತಾರೆ. ಸೊ ಅದನ್ನು ಅನುಭವಿಸ್ತಾ ಇರ್ತೀವಲ್ಲ, ಅವರಿಗೆ ಗೊತ್ತು ಏನು ಕಷ್ಟ ಅನ್ನೋದು. ಅವರೇನೋ ಆರಾಮಾಗಿ ಬಾಡಿಗೆ ಇಲ್ಲ ಏನಿಲ್ಲ, ಅವರು ಆರಾಮಾಗಿದ್ದಾರೆ, ಬಟ್ ನಮಗೆ ಸ್ವಲ್ಪ ಕಷ್ಟ ಆಗಿದೆ. ಇರಲಿ, ಚೆನ್ನಾಗಿರಲಿ, ದೇವರು ಅವ್ರನ್ನೇ ಚೆನ್ನಾಗಿಟ್ಟಿರಲಿ. ಏನೋ ನಮಗೂ ಒಂದಿನ ಒಳ್ಳೆಯ ಕಾಲ ಬರುತ್ತೆ ಅಂತ ಅಂದ್ಕೊತೀನಿ. ಸೊ ನಾನು ಬಜ್ಜಿ ಮಾಡ್ತಾಯಿದ್ದೆ ಸಂಜೆ, ಹರಿ ವೀಡಿಯೋ ಮಾಡ್ತಾಯಿದ್ರು. ಸೊ ನಾನು ಹಬ್ಬಕ್ಕೆ ತೊಗೊಂಡಿದ್ದಂಥ ಡ್ರೆಸ್ನ, ಅಂದರೆ ನೈಟ್ ಸೂಟ್ನ ಊರಿಗೆ ಹೋಗಿ ಹಾಕ್ಕೊಂಡಿದ್ದೆ. ಸೊ ಹರಿ ಕೇಳ್ತಾಯಿದ್ರು, ವಿಡಿಯೋ ಮಾಡ್ತಾಯಿದ್ಯಾ ಅಂತ. ಹ್ಞೂ, ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದೆ. ಸೊ ಇದು ನಮ್ಮ ಅತ್ತೆ ಮನೆ, ಅವರು ಇರೋ ಅಂಥದ್ದು. ಸೊ ನಾವು ಬಂದಾಗ ನಮ್ಮ ಮನೇಲಿ ಉಳ್ಕೊಳ್ಳಲ್ಲ, ಯಾಕಂದರೆ ನಮ್ಮ ಮನೇಲಿ ಸ್ವಲ್ಪ ಗಲೀಜು ಧೂಳು ಅಂತ ಹೇಳಿ ಇವ್ರ ಮನೆ, ನಮ್ಮ ಅತ್ತೆ ಮನೆಯಲ್ಲೇ ಉಳ್ಕೊತೀವಿ. ಸೊ ನಾನು ಅಡುಗೆ ಮಾಡ್ಕೊತಾ ಇದ್ದೆ, ಸ್ವಲ್ಪ ಟೊಮೊಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಹೇಳಿ ಟೊಮೊಟೊ ಗೊಜ್ಜು ಮಾಡಿಕೊಂಡು ಮತ್ತು ಎಗ್ ಬುರ್ಜಿ ಕೂಡ ಮಾಡ್ಕೊತಾ ಇದ್ದೆ. ಸೊ ಸಂಜೆ ಅಂದರೆ ರಾತ್ರಿ ಊಟಕ್ಕೆ ಬಜ್ಜಿ ಮಾಡಿ, ಎಗ್ ಬುರ್ಜಿ ಮಾಡಿ ಟೊಮೊಟೊ ಗೊಜ್ಜು ಮಾಡ್ಕೊತಾ ಇದ್ದೆ. ಅವರು ಜಾಸ್ತಿ ಪಾತ್ರೆ ಇಟ್ಕೊಂಡಿಲ್ಲ, ಇದ್ದಿದ್ದೇ ಒಂದು ಸೌಟು. ನನಗೆ ಅಂತಿದ್ದೆ ಒಂದೇ ಒಂದು ಸೌಟು ಇಟ್ಕೊಂಡಿದ್ದೀರಲ್ಲ ಅಂತ. ಇನ್ನೇನು ಮಾಡೋಕ್ಕಾಗುತ್ತೆ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಬೇಕು. ಸೊ ಸಿಕ್ಕಾಪಟ್ಟೆ ಸೊಳ್ಳೆ, ರಾತ್ರಿ ಸೀಟಾಗಿರೋದ್ರಿಂದ ಸಿಕ್ಕಾಪಟ್ಟೆ ಸೆಕೆ, ಫ್ಯಾನ್ ಇಲ್ಲ, ನಂಗೆ ನಿದ್ದೆನೇ ಬಂದಿಲ್ಲ, ದಿಂಬು ಇರಲಿಲ್ಲ, ಏನಿಲ್ಲ ಅಪ್ಪ, ನಿದ್ದೆನೇ ಬಂದಿಲ್ಲ, ನಂಗೆ ನಿದ್ದೆನೇ ಮಾಡಿಲ್ಲ. ಗವಿ 5:30ಗೆ ಎದ್ಬಿಟ್ಟ. 5:30ಗೆ ಎದ್ದು ಹೊರಗಡೆ ಕರ್ಕೋಗಿ ಅಂತ ಅಂತ ಇದ್ದ. ಅವನಿಗೆ ಸಿಕ್ಕಾಪಟ್ಟೆ ಸೆಕೆ, ಅವನಿಗೆ ರಾತ್ರಿ ಫ್ಯಾನ್ ಹಾಕಿದ್ರೆ ಅವ್ನು ಎದ್ದೇಳೋವರೆಗೂ ಫ್ಯಾನ್ ಓಡ್ತಾನೆ ಇರಬೇಕು ಆಸೆನಲ್ಲಿ. ಸೊ ಇಲ್ಲಿ ಸ್ವಲ್ಪ ಅಂದರೆ ಮಕ್ಳಿಗೆ ಸ್ವಲ್ಪ ಅಲ್ಲಿ ಇದ್ದು ಇದ್ದು ಒಂದು ಸಲ ತಕ್ಷಣ ಊರಿಗೆ ಬಂದಾಗ ಅವ್ರಿಗೂ ಒಂದು ಸ್ವಲ್ಪ ಅಲ್ಲಿನ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋದು ಕಷ್ಟನೇ ಆಗಿರುತ್ತೆ. ನಮಗೆ ಕಷ್ಟ, ಮಕ್ಳಿಗೆ ಕಷ್ಟ ಆಗಲ್ವ. ಸೊ ಬೆಳಗ್ಗೆನೇ ಎದ್ದು ಹರಿ ತೆಂಗಿನ ಸಸಿಗೆ ಏನು ಮಾಡ್ತಾರೆ ಅಂದರೆ ಅಕ್ಕಪಕ್ಕ ಯಾರೂ ಇಲ್ಲ, ಅವ್ರು ಅಣ್ಣ ತಮ್ಮಂದಿರೇ ಇರೋದು. ಅವರು ದನನ ಕಟ್ಟಾಕ್ಬಿಡ್ತಾರೆ, ಹಸುಗಳನ್ನ ಕಟ್ಟಾಕ್ತಾರೆ. ಅದೇನು ಮಾಡ್ತವೆ, ಗರಿಗಳನ್ನ ಎಳ್ಕೊಂಬಿಡ್ತವೆ. ಹಂಗಾಗಿ ಒಂದೊಂದು ತೆಂಗಿನ ಸಸಿಗಳು ಹೋಗೇ ಇದ್ದಾವೆ. ಹೇಳಂಗಿಲ್ಲ ಬಿಡೋಂಗಿಲ್ಲ, ಅವರೇ ಅರ್ಥ ಮಾಡ್ಕೋಬೇಕು. ನಾವೇನು ಬಾಯ್ಬಿಟ್ಟು ಹೇಳಂಗಿಲ್ಲ ಅಥವಾ ಜಗಳ ಮಾಡೋಕೆ ಹೋಗಲ್ಲ. ಆದ್ರೂ ಅರ್ಥ ಮಾಡ್ಕೊಳ್ಳೋದಿಲ್ಲ. ದನಗಳನ್ನ ಬೇಕು ಬೇಕು ಅಂತಲೇ ಕಟ್ಟಾಕ್ತಾರೆ. ಅದು ತೆಂಗಿನ ಸಸಿನ ಈಗ ಕಾಮನಾಗಿ ಅವಕ್ಕೇನು ಗೊತ್ತು ದನಗಳಿಗೆ, ಅವು ಹಸಿರು ನೋಡಿದ ತಕ್ಷಣ ನಮ್ಮ ಮನೆದು ಅವ್ರ ಮನೆದು ಅಂತ ಗೊತ್ತಾಗುತ್ತಾ? ನೋಡಿದ ತಕ್ಷಣ ಅವು ಕಿತ್ಕೊಂಡು ತಿಂದೇ ಬಿಡ್ತವೆ. ಹಾಗಾಗಿ ಸುಮಾರು ತೆಂಗಿನ ಸಸಿ ಹಂಗೆ ದನಗಳನ್ನ ತಿನ್ನಿಸಿ ತಿನ್ನಿಸಿ ದನಗಳು ತಿನ್ನಿಸಿ ತಿನ್ನಿಸಿ ಹೋಗ್ಬಿಟ್ಟಿದ್ದಾವೆ. ಅವ್ರು ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲ್ಲ. ಬೇಡ, ಏನೋ ಆಕಸ್ಮಿಕವಾಗಿ ಆಗಿರೋದಾದರೆ ಏನಾದ್ರು ಹೇಳ್ಬೋದು, ಬೇಕು ಬೇಕು ಅಂತ ಮಾಡೋರ್ಗೆ ಏನೂ ಹೇಳೋಕ್ಕಾಗೋದಿಲ್ಲ. ಇಷ್ಟು ಹೊಟ್ಟೆ ಕಿಚ್ಚು ಜನಗಳಿರ್ತಾರೆ ಅಂದರೆ ನಿಜವಾಗ್ಲೂ ಅಣ್ಣ ತಮ್ಮಂದಿರನ್ನೋದೇ ಬೇಡ ಅನಿಸುತ್ತೆ ಒಂದೊಂದು ಸಲ. ಸೊ ಈ ಉದ್ದೇಶಕ್ಕೆ ನಾವು ನಮ್ಮ ಊರನ್ನೇ ಬಿಟ್ಬಿಟ್ಟು ಬಂದುಬಿಟ್ವಿ. ಅಷ್ಟು ಒಳ್ಳೆ ಮನೆ, ಸ್ವಂತ ಮನೆ, ಮತ್ತು ಸ್ವಲ್ಪ ಅದೇ ಈ ಥರ ಎಲ್ಲ ಜಮೀನು ಇಟ್ಕೊಂಡು ಊರನ್ನ ಬಿಟ್ಟು ಬೇರೆ ಊರಿಗೋಗಿ ಓನರ್ಗಳ ಜೊತೆ ಬೈಸ್ಕೊಂಡು ಅದು ಮಾಡಬೇಡಿ ಇದು ಮಾಡಬೇಡಿ ಅಂತ ಅನ್ನಿಸ್ಕೊಳ್ಳೋದಿದೆಯಲ್ಲ, ಅದು ಸಿಕ್ಕಾಪಟ್ಟೆ ಬೇಜಾರಿನ ವಿಷಯನೇ. ಏನೂ ಮಾಡೋಂಗಿಲ್ಲ, ನಮ್ಮ ಹಣೆ ಬರ, ಏನೂ ಮಾಡೋಂಗಿಲ್ಲ. ಸೊ ಫೈನಲಿ ಹರಿ ದಾರ ಎಲ್ಲನೂ ತೊಗೊಂಬಂದು ಕಟ್ಟುತ್ತಾ ಇದ್ದರು ತೆಂಗಿನ ಸಸಿಗಳಿಗೆ. ನೀಟಾಗಿ ಕಟ್ಟಿ ಎಲ್ಲನೂ ಮಾಡಿ ಬಂದಿರ್ತಾರೆ. ನಾವು ಈ ಕಡೆಗೆ ಬಂದಾಗ ಅದೇ ಈ ದನಗಳನ್ನ ಕಟ್ಟಾಕ್ಬಿಡ್ತಾರೆ, ಅದೊಂದು ಬೇಜಾರಾಗುತ್ತೆ ಅಷ್ಟೇ. ಅವ್ರ ತೆಂಗಿನ ಸಸಿಗೆ ಏನು ಚೆನ್ನಾಗಿ ಇಟ್ಕೊತಾರೆ, ಬೇರೆ ನಮ್ಮ ಬೇರೆಯವ್ರದ್ದು ಹಾಳಾಗೋಗಲಿ ನಮ್ಮ ಚೆನ್ನಾಗಿರಲಿ ಅನ್ನೋ ಜನಗಳವರು, ಏನೂ ಮಾಡೋಂಗಿಲ್ಲ. ಸೊ ನಾನು ಹಿಡ್ಕೊಳ್ತಾ ಇದ್ದೆ, ಗಟ್ಟಿಗೆ ಹಿಡ್ಕೋ ತೆಂಗಿನ ಸಸಿನ ಕಟ್ಟುತ್ತೀನಿ ಅಂತ ಹೇಳ್ತಾಯಿದ್ರು. ನಾನು ಹಿಡ್ಕೊಂಡಿದ್ದೆ. ನಮ್ಮ ಗವಿ ನನ್ನ ನೋಡಿಬಿಟ್ಟು ಅವನು ತೆಂಗಿನ ಸಸಿನ ತಪ್ಕೊಂಡು ಹಿಡ್ಕೊತಾ ಇದ್ದ.
ಏನೋ ಖುಷಿ, ಅವರಿಗೂ ಒಂಥರ ಖುಷಿ. ಅಂದರೆ ಅವನು ಫಸ್ಟ್ ಟೈಮ್ ಇದೆಲ್ಲ ನೋಡ್ತಾ ಇರೋದಲ್ವ, ಅವನಿಗೆ ಏನೋ ಒಂಥರ ಖುಷಿ. ಹಸುಗಳು, ಕರುಗಳು ಮತ್ತು ಈ ಕುರಿ ಮರಿಗಳು, ಆಡುಗಳು ಇವೆಲ್ಲನೂ ನೋಡಿದ್ರೆ ಅವನಿಗೊಂಥರ ಖುಷಿ ಆಗುತ್ತೆ. ಅದಕ್ಕೆ ನೋಡಿ ಹೆಂಗೆ ತಪ್ಕೊಂಡು ಇಟ್ಕೊಂಡಿದ್ದಾನೆ. ಸೊ ಫೈನಲಿ ನಾವು ಶನಿವಾರ ನಮಗೆ ಅದೇ ಈ ಸೆಕೆ ಸಿಕ್ಕಾಪಟ್ಟೆ, 8 ಗಂಟೆ 9 8 ಗಂಟೆ ಅಷ್ಟರೊಳಗಡೆನೆ ಬಿಸಿಲು ಬಂದೇ ಬಿಡುತ್ತೆ. ಸೊ ಫೈನಲಿ ಬೈಕಲ್ಲೇ ಹೋಗ್ಬಿಡೋಣ ಅಂದ್ಬಿಟ್ಟು ಹೇಳಿ 12 ಗಂಟೆಗೆ, 12, 12:30ಗೆ ಹೊರಟ್ವಿ. 2 ಗಂಟೆ ಅಷ್ಟರೊಳಗಡೆ ಮನೆಗೆ ಬಂದಿದ್ವಿ, ಹಾಸನಿಗೆ ಬಂದ್ವಿ. ಸೊ ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋದು ಗೇರಹಣ್ಣಿನ ಮರ. ಅಂದರೆ ಈ ಗೋಡಂಬಿ ಬೀಜ, ಗೋಡಂಬಿ ಬಿಡುತ್ತಲ್ಲ ಆ ಮರ ಇದು. ಸೊ ಅದು ಹಣ್ಣು ಬಿಡುತ್ತೆ, ಅದ್ರ ಕೆಳಗಡೆ ಗೋಡಂಬಿ ಬಿಡುತ್ತೆ. ಈ ಗೋಡಂಬಿನ ತೆಗೆಯೋ ಪ್ರೋಸೆಸ್ ಇದೆಯಲ್ಲ, ಅದು ಸ್ವಲ್ಪ ಕಷ್ಟ, ಅದಕ್ಕೋಸ್ಕರನೇ ಗೋಡಂಬಿ ಅಷ್ಟು ಕಾಸ್ಟ್ಲಿ. ಸೊ ಇದು ಮತ್ತು ಇದನ್ನು ನಾವು ಗೇರಹಣ್ಣು ಅಂತೀವಿ, ಗೇರ್ ಮರ ಅಂತೀವಿ. ಗೇರು ಇದು ಒಬ್ಬೊಬ್ಬರಿಗೆ ಗೇರಾಗುತ್ತೆ. ಇದನ್ನು ಇದ್ರ ಕಿತ್ತರೆ ಹಣ್ಣ ಕಿತ್ತರೆ ಹಾಲು ಬರುತ್ತೆ. ಅದರಿಂದ ಆ ಹಾಲು ಕೈಗೆ ಹಾಕಿದ್ರೆ ಒಂಥರ ಸುಟ್ಟೋಗಿದೆ ಕೈ, ಸುಟ್ಟು ಗಾಯ ಆಗಿದೆ ಅನ್ನೋ ಥರ ಆಗುತ್ತೆ. ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗಲ್ಲ. ಈ ಹಣ್ಣನ್ನು ಕೂಡ ತಿಂತಾರೆ. ಮತ್ತು ಈ ಕೆಳಗಡೆ ಬೀಜ ಇದೆಯಲ್ಲ ನೋಡಿ, ಗೋಡಂಬಿ, ಅದೇ ಗೋಡಂಬಿ ಬೀಜ, ಅದನ್ನು ಸುಟ್ಕೊಂಡು ತಿಂತಾರೆ. ಮಸ್ತ್ ಸೂಪರಾಗಿರುತ್ತೆ ಅದಂತೂ. ಮತ್ತು ಇದು ಅದೇ ನಾನು ಹೇಳ್ದಂಗೆ ಗೇರಾಗುತ್ತೆ. ಹುಷಾರಾಗಿ ಕೆಲವರು ಮುಟ್ಟೋಕ್ಕೆ ಭಯ ಪಡ್ತಾರೆ ಇದನ್ನು. ನಾನು ಒಂದು ಸಲ ಮುಟ್ಟಿದ್ದೆ, ಸೊ ಅದಕ್ಕೋಸ್ಕರ ಇಟ್ಕೊಂಡಿದ್ದೆ. ಗವಿ ಮುಟ್ಬಿಡ್ತಾನೆ ಅಂತ ಅವನಿಗೆ ತೋರಿಸ್ಲೇ ಇಲ್ಲ, ಕಿತ್ಕೊಂಡ್ಬಿಡ್ತಾನೆ ಆಮೇಲೆ ಕೊಡು ಕೊಡು ಅಂತಾನೆ ಅಂತ ಹೇಳಿ. ಸೊ ಅಂಗಡೀಲಿ ತಂದು ನಾವು ಟೇಸ್ಟ್ ಮಾಡ್ತೀವಲ್ಲ ಗೋಡಂಬಿ ಬೀಜ, ಅದಕ್ಕಿಂತ ಇದು ಸುಟ್ಕೊಂಡು ತಿಂತೀವಲ್ಲ, ಇದ್ರ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಸಿಗೋದು ಅಪರೂಪ, ಸ್ವಲ್ಪ ಮರಗಳು ಇಲ್ಲೆಲ್ಲೂ ಜಾಸ್ತಿ ಇಲ್ವಲ್ಲ, ಸೊ ಅಪರೂಪವಾಗಿ ಮರಗಳು ಸಿಗುತ್ತೆ. ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ ಈ ಮರನ ಅಷ್ಟೇ. ಸೊ ಇದಾಗಿತ್ತು ಇವತ್ತಿನ ಈ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you soon, see you next video. Thank you for watching.